ನೋಡಿ, ಇವರುಗಳು ಉದ್ದೇಶಪೂರ್ವಕವಾಗಿ ಮುಖ್ಯಮಂತ್ರಿ ಮೇಲೆ ಈ ಷಡ್ಯಂತ್ರವನ್ನು ರೂಪಿಸಿ ಹೇಗಾದ್ರೆ ಮಾಡಿ ಅವ್ರಿಗೆ ಕಪ್ಪು ಚುಕ್ಕಿ ಬರುವಂಥದ್ದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾವುದು ಕೂಡ ಯಾವುದರಲ್ಲೂ ಯಶಸ್ಸು ಸಿಗೋದಿಲ್ಲ. ಇವತ್ತು siddaramaiah ಸಾಹೇಬರು ಈ ವಿಷಯ ಈ ವಿಷಯದ ಬಗ್ಗೆ ಸ್ಪಷ್ಟವಾಗಿ ಎಲ್ಲ ಹೇಳಾಗಿದೆ. ಮತ್ತು ಈಗ ನ್ಯಾಯ ಈಗ ಕೋರ್ಟು ಕೂಡ ಇ ಡಿ ಒಂದು ನೋಟಿಸ್ಗೆ ಸ್ಟೇ ಕೊಟ್ಟಿದ್ದಾರೆ. ಅದೇನೇ ಇರಲಿ, ಇವತ್ತು ಇ ಡಿ ಸಂಸ್ಥೆ ಬಗ್ಗೆ ನಮಗೆ ಇದು ರಾಜಕೀಯ ಒಂದು ದುರುದ್ದೇಶದಿಂದ ಬಳಕೆ ಮಾಡ್ತಾ ಇರ ಬಳಕೆ ಆಗ್ತಾ ಇರ್ತಕ್ಕಂಥ ಸಂಸ್ಥೆ ಆಗಿದೆ. ಇವತ್ತು ಸಿ ಎಂ ಅವರ ಶ್ರೀಮತಿ ಅವ್ರನ್ನ ಅಲ್ಲಿಗೆ ಬ ಬರಬೇಕು ಅಂತ ಹೇಳುವಂಥದ್ದು, ಸುರೇಶ್ ಅವ್ರನ್ನ ಬರುವಂಥದ್ದು ಹೇಳುವಂಥದ್ದು, ಇದೆಲ್ಲ ಕೂಡ ಪೊಲಿಟಿಕಲ್ ವೆಂಡೇಟಾ ಪೊಲಿಟಿಕಲ್ ವೆಂಡೇಟಾ ಮಾಡ್ತಾ ಇರುವಂಥದ್ದು. ಅದರಿಂದ ಈ ಈ ಇಂಥ ಕಾರಣಗಳಿಗೆ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಅಂತ ಕೇಳೋದಕ್ಕೆ ಏನ್ ಹಕ್ಕಿದೆ ಅವ್ರಿಗೆ? ಇವ್ರು ಈ ತರ ಎಲ್ಲ ಷಡ್ಯಂತ್ರಗಳು ಮಾಡಿ ಈ ದೇಶವನ್ನ ಯಾವ ವಿರೋಧ ಪಕ್ಷವೂ ಕೂಡ ಇರಬಾರ್ದು, ಯಾವ ವಿರೋಧ ಪಕ್ಷ ನಾಯಕನೂ ಇರಬಾರ್ದು, ಒಬ್ಬರೇ ಬಿಜೆಪಿ ಅವ್ರು ಒಬ್ಬರೇ ಇರಬೇಕು ಅಂತ ಮಾಡ್ತಾ ಇದು ಮಾಡೋದಕ್ಕೆ ಹೊರಟಿರ್ತಕ್ಕಂಥದ್ದು. ಒಂದು ಒಂದು ದೇಶ, ಒಂದು ಪಕ್ಷ, ಒಬ್ಬ ನಾಯಕ, ಇನ್ಯಾರು ಇನ್ಯಾರು ಇರಬಾರ್ದು ಈ ದೇಶದಲ್ಲಿ. ಇದು ಇವರ ಬಿಜೆಪಿಯ ಸರ್ವಾಧಿಕಾರ ಧೋರಣೆಯ ಒಂದು ಆ ಕಾರ್ಯಕ್ರಮ ಇದು. ಅದಕ್ಕೆ ನಾವು ಇದು ಇದರ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದೀವಿ. siddaramaiah ಸಾಹೇಬರ ಜೊತೆಯಲ್ಲಿ ಎಲ್ಲರೂ ನಾವೆಲ್ಲ ಜೊತೆಯಲ್ಲಿದ್ದೀವಿ. ಯಾರು ಕೂಡ ರಾಜೀನಾಮೆ ಕೊಡೋದಿಲ್ಲ, ಕೊಡೆ ಕೊಡುವ ಪ್ರಶ್ನೆ ಬರೋದಿಲ್ಲ. ಮತ್ತು ಇಂಥ ಒಂದು ಎಲ್ಲ ಕಾನ್ಸ್ಪಿರಸೀಸ್ಗೆ ನಾವು ಧೈರ್ಯವಾಗಿ ಎದುರಿಸ್ತೀವಿ. ನಾವು ಯಾವ ಮುಚ್ಚುಮರೆನೂ ಇಲ್ಲ ಅಥವಾ ಭಯನೂ ಇಲ್ಲ. ಪ್ರತಿಯೊಂದು ಪ್ರಕರಣಗಳನ್ನ ನಾವು ತನಿಖೆ ಮಾಡಿಸ್ತಾ ಇದ್ದೀವಿ, ಯಾವ ಕಾರಣಕ್ಕಾಗಿದೆ, ಏನಾಗಿದೆ ಅಂತ. ಇದರ ಬಗ್ಗೆ ಒಂದು ಅಭಿಯಾನವನ್ನ ಪ್ರಾರಂಭ ಮಾಡಿದ್ದೇವೆ. ಈ ಏನು ಬಾಣಂತಿಯರ ಸಾವುಗಳಾಗ್ತಾ ಇದೆ ಅದನ್ನ ಹತೋಟಿಗೆ ತರಬೇಕು, ಕಮ್ಮಿ ಮಾಡಬೇಕು. ಮತ್ತು ಇದನ್ನ ಏನೇ ಸಣ್ಣ ಎಲ್ಲೆಲ್ಲಿ ಲೋಪದೋಷಗಳಿದೆ ಅದೆಲ್ಲವನ್ನು ಕೂಡ ಸರಿಪಡಿಸ್ತಕ್ಕಂಥ ನಾವು ಕ್ರಮಗಳು ತಗೊಳ್ತಾ ಇದ್ದೀವಿ. ಈ ಬಾಣಂತಿ ಸಾವುಗಳು ಆಗೋದೇ ಇಲ್ಲ ಅಂತ ನಾನು ಹೇಳಕ್ಕೆ ಆಗೋದಿಲ್ಲ. ಆದ್ರೆ ಎಲ್ಲಿ ನಮ್ಮ ವ್ಯವಸ್ಥೆಯಲ್ಲಿ ಅದನ್ನ ಸರಿಪಡಿಸಿ ಎಷ್ಟು ನಾವು ಇಳಿಸ್ಬೋದು ಅದು ಇಳಿಸುವಂತ ಪ್ರಯತ್ನ ನಾವು ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಕಳೆದ ಮೂರು ತಿಂಗಳಲ್ಲಿ ಸಾಕಷ್ಟು ಇಳಿಕೆ ಆಗಿದೆ ಬಾಣಂತಿಯ ಸಾವುಗಳಲ್ಲಿ. ಸಾಕಷ್ಟು ಕಳೆದ ಒಂದೆರಡು ತಿಂಗಳಿಂದ ನಾವೇನು ಇದನ್ನ ಪ್ರಾರಂಭ ಮಾಡಿದ್ದೇವೆ, ಇಳಿಕೆ ಆಗಿದೆ. ಆ ಮಾಹಿತಿಯನ್ನು ಕೂಡ ನಾನು ಮುಂದಿನ ದಿವಸ ಕೊಡ್ತೀನಿ. ಆದ್ರೆ ನಮ್ಮ ನಮ್ಮ ಉದ್ದೇಶ ಎಲ್ಲೂ ನಮ್ಮ ವ್ಯವಸ್ಥೆಯ ಅಡಿಯಲ್ಲಿ ಲೋಪದೋಷಗಳನ್ನ ಸರಿಪಡಿಸ್ತಕ್ಕಂಥದ್ದನ್ನು ನಾವು ಈಗಾಗಲೇ ಸಾಕಷ್ಟು ಕ್ರಮಗಳು ತಗೊಳ್ತಾ ಇದ್ದೀವಿ. ಖಂಡಿತ ಇದನ್ನ ಮುಂದಿನ ದಿವಸಗಳಲ್ಲಿ ಇನ್ನೂ ಇಳಿಕೆ ಆಗ ಆಗೋದು ಆಗೋದ್ರಲ್ಲಿ ನಮ್ಮ ಇಡೀ ಇಲಾಖೆ ಆ ಒಂದು ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಾ ಇದೆ.